Hi, welcome back to my channel Shruthievlogskannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಸೋಮವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಾಗಿಲೆಲ್ಲ ಒರೆಸಿ, ಬಾಗಿಲಿಗೆ ಅರಿಶಿನ ಕುಂಕುಮ ಹೂವು ರಂಗೋಲಿ ಎಲ್ಲ ಹಾಕಿ, ಅಂಗಳಕ್ಕೆಲ್ಲ ರಂಗೋಲಿ ಹಾಕಿ ಅಲಂಕಾರ ಮಾಡಿದ್ದೀನಿ. ಇನ್ನು ಅಡುಗೆ ಮನೆಗೆ ಬಂದು ನಾನು ಬೆಳಗ್ಗೆನೇ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಒಲೆನೆಲ್ಲ ತೊಳೆದು ಒಲೆಗೆಲ್ಲ ಹೂವು ಅರಿಶಿನ ಕುಂಕುಮ ರಂಗೋಲಿನೆಲ್ಲ ಹಾಕಿ ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಿನ್ನೆ ಗ್ರಹಣ ಇತ್ತಲ್ವ, ಅದಕ್ಕೋಸ್ಕರ ಮತ್ತೆಲ್ಲ ಕ್ಲೀನಾಗೆ ತೊಳೆದು ಪೂಜೆ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡ್ಕೊಂಡ್ಮೇಲೆ ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ ಒಂದು ಲೋಟ ನೀರು ಕುಡಿಯೋದಕ್ಕೆ. ಇನ್ನು ತಿಂಡಿಗೆ ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡು ಒಂದು ಕಪ್ ಆಗೋಷ್ಟು ಅಕ್ಕಿ, ಒಂದು ಅರ್ಧ ಕಪ್ಪು ಹೆಸ್ರುಬೇಳೆ, ಒಂದು ಅರ್ಧ ಕಪ್ ತೊಗರಿಬೇಳೆನ ತೊಳೆದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಬಿಸಿನೀರು ಕೂಡ ಕಾಯ್ದಿತ್ತು, ಬಿಸಿನೀರನ್ನ ಕುಡಿದು ತರಕಾರಿ ಕೂಡ ಹೆಚ್ಕೊಂಡಿದ್ದೀನಿ. ತರಕಾರಿ ಬಂದು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೆಟೊ ಹಣ್ಣನ್ನು ತಗೊಂಡು ಹೆಚ್ಕೊಂಡಿದ್ದೀನಿ. ಈ ಬಿಸಿಬೇಳೆಬಾತ್ ಪೌಡರ್ನ ನಾನು ಹೊರಗಿಂದ ತರಲ್ಲ, ಮನೆಯಲ್ಲೇ ರೆಡಿ ಮಾಡ್ಕೊತೀನಿ. ಇದಕ್ಕೆ ಬಾಣಲಿ ಇಟ್ಟು ಬಾಣಲಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಒಂದು 4ರಿಂದ 5 ಲವಂಗ, ಒಂದು ಇಂಚಷ್ಟು ಚಕ್ಕೆ, ಒಂದೆರಡು ಏಲಕ್ಕಿ, ಒಂದೆರಡು ಕಾಳು ಮೆಣಸು, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದೆರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ, 1.5 ಟೀ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬೇಳೆ ಮತ್ತು ಅಕ್ಕಿ ತೊಳೆದಿಟ್ಟು ಅದರೊಳಗೆ ಹೆಚ್ಚಿರೋ ತರಕಾರಿ, ಒಂದು ಸ್ವಲ್ಪ ಉಪ್ಪು, ಪೌಡ್ರ್ ಮಾಡಿರ್ತೀವಲ್ಲ ಆ ಪೌಡರ್ನ ಒಂದು ಸ್ಪೂನಷ್ಟು ಸೇರಿಸ್ಕೊಂಡು ಒಂದು ಚಿಟಿಕೆ ಅರಶಿನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಜಲ್ನ ಕೂಗಿಸ್ಕೊತಾ ಇದ್ದೀನಿ. ಅಷ್ಟರೊಳಗೆ ಬೆಂದುಬಿಡುತ್ತೆ ಅದು. ಅದಾದಮೇಲೆ ಇವತ್ತು ನಮ್ಮನೆಯವರು ಸ್ವೀಟ್ ಏನಾದರೂ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಸಾಬುದಾನಿ ಕಾಳನ್ನು ರಾತ್ರಿಯೇ ನೆನೆಸಿಟ್ಟಿದ್ದೆ, ತೊಳೆದು ಒಂದು 2ರಿಂದ 3 ಸತಿ ತೊಳೆದು ನೆನೆಸಿಟ್ಟಿದ್ದೆ. ಅದನ್ನು ಮಾಡೋಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಹಾಲನ್ನು ಹಾಕಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದ್ಮೇಲೆ ನೆಂದಿರೋಂಥ ಸಾಬುದಾನಿ ಕಾಳನ್ನು ಹಾಕಿ ಕುದಿಸ್ಕೋಬೇಕು. ಕುದಿಸ್ಕೊಂಡ್ಮೇಲೆ ಸಿಹಿ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಇನ್ನು ಅದಕ್ಕೆ ಒಂದು ಪ್ಯಾನಲ್ಲಿ ಎಣ್ಣೆ ಅಥವಾ ತುಪ್ಪನ ಬಳಸ್ಕೊಂಡು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಇನ್ನು ಬಿಸಿಬೇಳೆ ಬಾತ್ಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕಿತ್ತು. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು 10ರಿಂದ 11 ಬೆಳ್ಳುಳ್ಳಿ ಎಸಳು, ಒಂದು ಸ್ವಲ್ಪ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಪುಡಿ ಮಾಡಿಟ್ಟಿರೋಂಥ ಪೌಡರ್ನ ಇನ್ನೊಂದು ಸ್ಪೂನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸೇರಿಸ್ಕೊಂಡು ಅದನ್ನು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ನಾನು ನೆನೆ ಇಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಬೇಯಿಸಿರೋಂಥ ಅಕ್ಕಿ ಮತ್ತು ಬೇಳೆ ತರಕಾರಿನ ಆ ಒಗ್ಗರಣೆಯಲ್ಲಿ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಉಪ್ಪು ಬೇಕಾದರೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಇನ್ನು ನಮ್ಮ ಮನೆಯವರು ಕೂಡ ಟಿಫನ್ ಮಾಡಿ ಡ್ಯೂಟಿಗೆ ಹೊರಟ್ರು. ಇನ್ನು ಡ್ಯೂಟಿಗೆ ಹೊರಟ ಮೇಲೆ ನಾನು ದೇವ್ರ ಮನೆ ಇನ್ನೂ ಕ್ಲೀನ್ ಮಾಡಿದ್ದಿಲ್ಲ, ಅದಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ದೇವ್ರ ಮನೆನ. ನಿನ್ನೆ ಗ್ರಹಣ ಇತ್ತಲ್ಲ, ಹಂಗಾಗಿ ಮತ್ತೊಂದು ಸತಿ ಎಲ್ಲ ಶುದ್ಧ ನೀರಲ್ಲಿ ತೊಳೆದು ಕ್ಲೀನಾಗೆ ಈ ಥರ ಅಲಂಕಾರ ಮಾಡಿಟ್ಕೊಂಡಿದ್ದೀನಿ. ಅಲಂಕಾರ ಮಾಡಿದ ಮೇಲೆ ನೈವೇದ್ಯನ ಇಟ್ಟು ಪೂಜೆ ಕೂಡ ಮಾಡಿದ್ದೀನಿ. ಇವತ್ತಿನ ಪೂಜೆ ಈ ಥರ ಇತ್ತು. ಇಷ್ಟ ಆದರೆ ಒಂದು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇನ್ನು ನಾನು ನನ್ನ ಮಕ್ಕಳು ಟಿಫನ್ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಸ್ಕೂಲಲ್ಲಿ ಬಿಟ್ಟು ಬರಬೇಕಾದ್ರೆ ಈ ಥರ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿದರೆ ನನ್ನ ಬಾಲ್ಯ ನನಗೆ ನೆನಪಾಯಿತು. ಸೊ ಅದಕ್ಕೆ ಇದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಬಂದೆ. ಈ ವಯಸ್ಸು ಬೇಕು ಅಂದರೆ ಮತ್ತು ಸಿಗೋದಿಲ್ಲ. ಇದೇ ಥರ ನಾವು ನಮ್ಮ ಮಕ್ಕಳನ್ನ ನೋಡಿ ನಮ್ಮ ಬಾಲ್ಯನ ಮೆಲ್ಕಾಕ್ತಾ ಇರ್ತೀವಿ. ಇವತ್ತು ನೋಡಿ ತುಂಬಾ ನೆನಪಾಯ್ತು ನನ್ನ ಬಾಲ್ಯ ನನಗೆ. ಇದೇ ಥರ ನಾವು ಕೂಡ ಅಂಗನವಾಡಿಯಲ್ಲಿ ಓದಿರೋದು, ಹಂಗಾಗಿ ಅಂಗನವಾಡಿಯಲ್ಲಿ ನಾವು ಮಾಡ್ತಿದ್ದಿದ್ದ ಡ್ಯಾನ್ಸು, ಹಾಡು ಎಲ್ಲನೂ ನೆನಪಾಯ್ತು ನನಗೆ. ಇವ್ರನ್ನ ನೋಡಿ ತುಂಬಾ ಖುಷಿ ಆಯಿತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಅದನ್ನೇ ವಿಡಿಯೋ ಮಾಡಿದೆ. ಇನ್ನು ಅಂಗನವಾಡಿಯಿಂದ ಬಂದು ಮನೆಯೆಲ್ಲ ಈ ಥರ ಮೆಸ್ಸಿ ಮಾಡ್ಕೊಂಡಿದ್ದೆ. ಕಿಚನ್ ಅಂತೂ ಹೇಳಂಗೆ ಇದ್ದಿಲ್ಲ, ಭಾಳ ಮೆಸ್ಸಿಯಾಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಇದ್ವು, ಬಟ್ಟೆ ಎಲ್ಲ ತೊಳೆದು ಹಾಕಿ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ.